ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಇದೊಂದು ಏನೈತಂದ್ರೆ ತುಕಾರಾಮ್, ಸಂತ ತುಕಾರಾಮ್ ಅದಾರ ನೋಡಿದಿರಿ, ವಿಠ್ಠಲನ ಭಕ್ತರು. ನಾವು ನೀವೆಲ್ಲ ಎಂಥ ಭಕ್ತರು ಬಿಡ್ರಿ, ಅವ್ರ ಅನಾವತ್ ಭಕ್ತರು. ಅವ್ರು ಒಂದು ದಿವಸ ಇದನ್ನು ಮಾಡ್ತಿರ್ತಾರೆ, ವಿಠ್ಠಲನ ಕೀರ್ತನ್ ಚಾಲೂ ಇರ್ತೈತೆ. ಅಂದ್ರೆ ಜ್ಞಾನ ಅಂದ್ರೆ ಗುಡಿ ಒಳಗೆ ಇದಿರ್ತೈತಿ, ಮಂದಿ ರಗಡೆ ಇರ್ತಾರೆ. ಅಟೋಟಿಗೆ ಶಿವಾಜಿ ಮಹಾರಾಜ್ಗೆ ಗೊತ್ತಾಕೈತಿ, ಸಂತರು ಇಲ್ಲೇ ಜ್ಞಾನ ಮಾಡತ್ತಾರು, ಇಲ್ಲೇ ಅದಾರು ಸಮೀಪದಾಗಂತೆ ಶಿವಾಜಿ ಮಹಾರಾಜಿಗೆ ಗೊತ್ತಾಕೈತಿ. ಅಟ್ಟೊಟ್ಟಿಗೆ ಅವರು ಶಿವಾಜಿ ಮಹಾರಾಜ ಸಂತ ತುಕಾರಾಮನವ್ರನ್ನ ಭೇಟಿ ಹಾಕಿ ಬರ್ತಾರೆ ಗುಡಿಗೆ. ಯಾರನ್ನೂ ಒಟ್ಟ ಸೈನ್ಯ ಗಿನ್ಯ ಕರ್ಕೊಂಬರೋದಿಲ್ಲ ಶಿವಾಜಿ ಮಹಾರಾಜ ಅಲ್ಲಿ. ಅಟೋಟಿಗೆ ಅದು ಗೊತ್ತಾಕೈತಿ ಮುಸುಲ್ರಿಗೆ, ಅಂದ್ರೆ ಮೊಘಲ್ರಿಗೆ. ಅವ್ರಿಗೆ ಗೊತ್ತಾಗ್ಗುಟ್ಟಿಗೆ ಅವ್ರೇನು ಮಾಡ್ತಾರೋ, ಅವ್ರ ಮ್ಯಾಗ ದಾಳಿ ಮಾಡಕ್ಕೆ ಬರ್ತಾರೆ ಶಿವಾಜಿ ಮಹಾರಾಜದಲ್ಲಿ. ಅವ್ನಿಂತೇಲಿ ಯಾರೂ ಸೈನ್ಯನೂ ಇಲ್ಲ ಏನೂ ಇಲ್ಲ ಅಂಥೇಳಿ ಗೊತ್ತಾಕೈತಿ ಅವ್ರಿಗೆ. ಅಟ್ಟೋಟಿಗೆ ಅವ್ರು ದಾಳಿ ಮಾಡಕ್ಕೆ ಬರ್ಗುಟ್ಟಿಗೆ ಸಂತ ತುಕಾರಾಮ್ ಅವ್ರು ಏನಂತಾರು, ವಿಠ್ಠಲ ನೀನು ನಿನ್ನ ನಿನ್ನ ಭಕ್ತರ ಮ್ಯಾಗ ಇಂಥ ದಾಳಿ ನಡೆಯತೈತಿ, ಏನು ಮಾಡೋದು ಇನ್ನು ಅಂತಾರೆ ಅವ್ರು. ಅಟ್ಟೋಟಿಗೆ ಅಲ್ಲಿ ಇದ್ದವ್ರ ಮಖ ಎಲ್ಲ ಒಮ್ಮೆ ಅದು ಒಬ್ರು ಅಂತಾರು ಶಿವಾಜಿಗೈತೆನೆ ಎಲ್ಲರೂ ಮಖ ಕಂಡು ಅಂತ ಅವ್ರು ಅಂತಾರೆ. ಒಬ್ರು ಅಂತಾರು ತುಕಾರಾಮನ ಮಖಗಳನ್ನ ಎಲ್ಲರೂ ಮಖ ಕಾಣಕ್ಕೆ ಚಾಲೂ ಆಗಿಬಿಟ್ಟು ಅಂತ. ಅಲ್ಲಿ ಒಟ್ಟು ಯಾರೂ ಕಾಣಲಿಲ್ಲ ಅಂತವ್ರಿಗೆ, ಶಿವಾಜಿ ಮಹಾರಾಜ ಅದಾನ ಅಂತೇಳಿ ಗೊತ್ತಾಗಲಿಲ್ಲ ಅಂತವ್ರಿಗೆ, ವಿಠ್ಠಲ್ ಮಖನ ಕಾಣಕ್ಕೆ ಚಾಲೂ ಆಗಿಬಿಟ್ಟು ಅಂತ ಹಿಂಗೆ ಮೊದ್ಲಿನ ಮಂದಿ ಅಂತಾರೆ. ಆದ್ರೆ ಖರೆ ಐತ್ರ ಅದು ಹಿಂಗಾಗಿದ್ದು. ಯಾಕಂದ್ರೆ ಅವ್ರು ನಿಮ್ಮ ಅವು ತುಕಾರಾಮ್ ಅವ್ರು ಅಂತಾರಲ್ಲ ಅಟೋಟಿಗೆ, ನಿನ್ನ ಭಕ್ತನ ಮ್ಯಾಗ ಇಂಥ ಕೈ ಮಾಡತ್ತಾರು, ಏನು ಮಾಡೋದಪ್ಪ ವಿಠ್ಠಲ ಅಂತಾರೆ ಅವ್ರು. ಅಂಥವೆಲ್ಲ ಕೇರ್ ಮೋಟಿವೇಶನ್ ಆಗ್ಬೇಕು ಮಂದಿ. ಕರೆ ಏನು ಮಾಡಿದ್ರ ಮಂದಿ ಅವಾಗಿನ ಭಕ್ತಿ ಹಂಗಿತ್ತು, ಈಗಿನ ಭಕ್ತಿ ಅಂತಾದ್ರಿ. ಅವನು ಅವ್ನು ಅಲ್ಲೇ ಇಲ್ಲೇ ಮೂರು ನಂಬರ್ ದಂಧೆಗೆ ಮಾಡೋದು, ಇಲ್ಲಿ ತಂದು ದೇವ್ರಿಗೆ ಊಟ ಹಾಕಿಸ್ನೆ ಅದನ್ನು ಹಾಕಿಸ್ನೆ ಅಂದ್ರೆ ದೇವ್ರು ಎಂದ್ರೆ ನಮ್ಮನ್ನು ಇದನ್ನು ಮಾಡ್ತಾನು. ಧರ್ಮಕಾಯವನ್ನ ವಿಠ್ಠಲಜ ಕಾಪಾಡಿದೆ ಇಲ್ಲಿ ಸಂತರ ಧರ್ಮ ಅಂತಾದ್ರಾಗ ಇಲ್ಲೇ ಸಂತ ತುಕಾರಾಮ್ ಅವರು ದೊಡ್ಡ ಮಹಾನ್ ವ್ಯಕ್ತಿ ಇದ್ದಂಗನ ಅಂಥವ್ರು ವಿಠ್ಠಲಜ ಹೇಳ್ತಾರೆ. ನಿನ್ನಂಥ ಭಕ್ತನ ಮ್ಯಾಗ ಕೈ ಮಾಡಕ್ಕೆ ಬಂದರು ಕಾಪಾಡೋಣ ಗುಟ್ಟಿಗೆ ವಿಠ್ಠಲಜ್ಜ ಅವ್ರದ್ದು ಒಂದು ಇದಿರ್ತೈತಲ್ಲ, ಅದು ಚಮತ್ಕಾರ ಅಂತಾರ, ಅದನ್ನ ತೋರಿಸ್ಬಿಡ್ತಾನೆ ಒಟ್ಟೊಟ್ಟಿಗೆ. ಅಂದ್ರೆ ಹಿಂಗೆ ಇರ್ತೈತೆ ಅದು, ದೇವ್ರು ಕಾಪಾಡೋ ಇದ್ರೆ ಹೆಂಗ್ರ ಕಾಪಾಡ್ತಿರ್ತಾನೆ ಅಂತಾರಲ್ಲ, ಹಿಂಗೆ ಕಾಪಾಡ್ತಿರ್ತಾನೆ ತುಕಾರಾಮ ಅಂತವ್ರು. ಇನ್ನು ಹೊಳ್ಳಿ ಹುಟ್ಟಕ್ಕೆ ಆಗೋದಿಲ್ಲ, ಹುಟ್ಟಕ್ಕೂ ಆಗೋದಿಲ್ಲ, ಅವ್ರ ಮುಂದೆ ಹುಟ್ಟಕ್ಕೆ ಆಗೋದಿಲ್ಲ ಇಲ್ರಿ. ಅಂಥವ್ರು ಒಂದು ಒಂದೇ ಜನ್ಮ ದೇವ್ರು ಹುಟ್ಟಿ ಕಳಿಸ್ಬೇಕಾದ್ರೆ ಒಂದೇ ಜನ್ಮನ ಹೇಳಿ ಇಷ್ಟ ನೋಡಪ್ಪ, ಏನಿಲ್ಲ. ಶಿವಾಜಿ ಮಹಾರಾಜನ ಅವ್ರು ಹಿಡ್ಯಾಕೆ ಬಂದಾಗ ಇಟ್ಟಲಜ ಎಲ್ಲಾರ್ದು ಅದ ಒಂದರ ಥರ ಮುಖ ಮುಖ ಕಾಣುವಂಗೆ ಮಾಡಿಬಿಡ್ತಲ್ಲ, ಅದ ಅಜಾಬಕ್ಕೈತಿ. ಹಳಿ ಮಂದಿನೂ ನಮ್ಗೆ ಅದನ್ನೇ ಹೇಳ್ತಿರು, ನಾವು ಅದನ್ನು ವಿಡಿಯೋದಾಗ ಮುಖಾಂತರ ಒಂದಿಷ್ಟು ತೊಡೆ ಮಂದಿಗೆ ತಿಳಿಸುವಂಗೆ ಮಾಡೋನು ಅಂತೇಳಿ ಹೇಳತ್ತನು. ನೋಡ್ರಿ ಹಿಂಗಿತ್ತು ಅದು ಅವಾಗಿನ ಕಾಲದಾಗ, ಹಿಂಗೆ ಹಿಂಗಾಗಿತ್ತಂತ ಅದನ್ನು ಹಳಿ ಮಂದಿನೂ ಹೇಳ್ತಿರ್ತಾರೆ. ನಾವು ಮತ್ತು ಪಂಡ್ರಾಪುರಕ್ಕೆ ಹೋಗಿರ್ತವಲ್ಲ, ಅಲ್ಲಿಯೂ ನಮಗೆ ನೆನಪಾಕೈತಿ ಇಟ್ಟಲಜ್ಜನ ಭಕ್ತರು ಹೆಂಗದಾರ ಅಂತೇಳಿ. ಅವ್ನವ್ನು ಮೂರು ನಂಬರ್ ದಂಧೆಗೆ ಮಾಡೋದು, ಇಂತಲ್ಲಿ ಬಂದು ರೊಕ್ಕ ಹಾಕೋದು ಮಾಡ್ತಾರಲ್ಲ, ಅಂಥವ್ರಿಗೆ ದೇವರು ಅವ್ರಿಗೆ ಕೊಡ್ತಾನೆ. ಮತ್ತು ಮೂರು ನಂಬರ್ ಅವನು ಅವನು ಹೆಡ್ಲಿ ಬಡವ್ರಿಗೆ ಒಟ್ಟೆ ಏನೂ ಕೊಡೋದಿಲ್ಲ, ಅವ್ನು ದುಡ್ಡು ತಿನ್ರಿ ಹಡ್ಸಿ ಮಕ್ಕಳ್ರಿ ಅಂತಾನು. ಸಾವ್ಕಾರ ಸಾವ್ಕಾರನ ಮಾಡ್ತಾನೆ, ಬಡವ್ರು ಬಡವ್ರನ್ನ ಮಾಡ್ತಾನೆ ಅಂತಾರೆ. ಹೆಂಗಾರ ಕಾಯ್ತಿರ್ತಾನೆ, ಯಾವ್ದಾರು ಒಂದು ರೂಪದಾಗ ಬಡವ್ರನ್ನ ಕಾಯ್ತಿರ್ತಾನೆ ಅವ್ನು. ನೆನಪಿಟ್ಟುವರಿ ನೀವು, ನೀವು ಬಡವ್ರದರಿ ಅಂದ್ರೆ ನಿಮ್ಮನ್ನ ಯಾವ್ದಾರು ಒಂದು ರೂಪದಾಗ ಕಾಯ್ತಿರ್ತಾನು ಅವನು. ನಾವು ನೀವು ಬ್ಯಾಕ್ ಹೋಗ್ಬೇಡ್ರಿ. ಅವ್ನು ಏನರ ಒಂದು ಮೂರು ನಂಬರ್ ದಂಧ್ಯಾಗ ಮಾಡುವಲ್ಲ, ಎಂಥದ ಮಾಡುವಲ್ಲ, ಒಟ್ಟು ನೀವು ಚಲೋ ಅದ್ರಲ್ಲ ಸಾಕು, ಇಟ್ಟ ನಾವು ಚಲೋ ಅದವಲ್ಲ ಸಾಕು ಅಂದ್ಬಿಡ್ದು.
ಹಾಂ, ಇಟ್ಟ ಚಲೋ ಅನಿಸ್ರ ಸಬ್ಸ್ಕ್ರೈಬ್ ಮಾಡಿರಿ. ಶಿವಾಜಿ ಮಹಾರಾಜ ಅವ್ರದ್ದು ಹಿಂಗಾಗಿತ್ತು ಅವಾಗಿಂದು ಸ್ಟೋರಿ ಹೇಳ್ಬೇಕಂತ ಭಾಳ ದಿವ್ಸದಿಂದ ಅನ್ಕೊಂಡೀನಿ, ಹೇಳಕ್ಕಾಗಿರ್ಕೆಲ್ಲ ಕರೆ ಈಗ ಹೇಳಿ. ಇಷ್ಟ ನೋಡಪ್ಪ, ಏನೂ ಪರಕಿಲ್ಲ. ಸಬ್ಸ್ಕ್ರೈಬ್ ಮಾಡಿರಿ, ಮಾಡ್ಲಿಕ್ಕೂ ನಡಿತೈತಿ, ಮಾಡ್ರೂ ನಡಿತೈತಿ.